ಹಲೋ, ಹಾಯ್, ನಮಸ್ಕಾರ ಪ್ರಿಯ ವೀಕ್ಷಕರೇ, ಆರ್ ಡಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಎಸ್ ಆರ್ ಎ ಕ್ಲಬ್ಬಿನಲ್ಲಿ ಜಮಖಂಡಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿಯಮಿತ ಇದರ ಅರವತ್ತೇಳನೇ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಭಾರಿ ಅದ್ಧೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮಹಾಲಿಂಗ್ ತಳವಾರ್ ಅಧ್ಯಕ್ಷರು, ಶೀತಲ್ ಕುಮಾರ್ ದೇಸಾಯಿ ಉಪಾಧ್ಯಕ್ಷರು, ಕಾಶಿನಾಥ್ ಕಾಲ್ತಿಪ್ಪಿ ಅಧ್ಯಕ್ಷರು, ಶಾಖಾ ಸಲಹಾ ಸಮಿತಿ ತೇರದಾಳ ಶಾಖೆ, ಭೀಮಪ್ಪ ಹಿಪ್ಪರಗಿ ಅಧ್ಯಕ್ಷರು, ಶಾಖಾ ಸಲಹಾ ಸಮಿತಿ ಸಾವಳಗಿ ಶಾಖೆ, ನಿಂಗಪ್ಪ ಕಡಪಟ್ಟಿ ನಿರ್ದೇಶಕರು, ಬಸಪ್ಪ ಸಿಂಧೂರ್ ನಿರ್ದೇಶಕರು, ಏಗಪ್ಪ ಸೌದಿ ನಿರ್ದೇಶಕರು, ಆನಂದ್ ಕಂಪು ನಿರ್ದೇಶಕರು, ಚಿನ್ನಪ್ಪ ಅತ್ನಿ ನಿರ್ದೇಶಕರು, ಕಾಶಿನಾಥ್ ಕಾಲ್ತಿಪ್ಪಿ ನಿರ್ದೇಶಕರು, ಪರಶುರಾಮ್ ಬಿಸ್ನಾಳ್ ನಿರ್ದೇಶಕರು, ಶ್ರೀಮತಿ ಗಿರಿಜಾ ಗೆನ್ನೂರ್ಮಠ್ ನಿರ್ದೇಶಕರು, ಶ್ರೀಮತಿ ಅರುಣಾ ಗಲಗಲಿ ನಿರ್ದೇಶಕರು, ಅನ್ನಪ್ಪ ಶಿರಹಟ್ಟಿ ನಿರ್ದೇಶಕರು, ಶರತ್ಚಂದ್ರ ಪಾಟೀಲ್ ನಿರ್ದೇಶಕರು, ರಾಮನಗೌಡ ಪಾಟೀಲ್ ನಿರ್ದೇಶಕರು, ರಾಜಶೇಖರ್ ಕೋಹಳ್ಳಿ ಪ್ರಭಾರ ವ್ಯವಸ್ಥಾಪಕರು, ಇನ್ನೂ ಹಲವು ಸಿಬ್ಬಂದಿ ವರ್ಗ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, R D news, Jamkhandi.
ನಮಃ. ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮುಖರನ್ನ ಹಾಗೂ ಬುದ್ಧ, ಬಸವ, ಅಂಬೇಡ್ಕರ್ ಮಾಯರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು ಅರವತ್ತೇಳನೇ ವಾರ್ಷಿಕ ಮಹಾಸಭೆಯ ವಾರ್ಷಿಕೋತ್ಸವ ಸಭೆಗೆ ಆಗಮಿಸಿರ್ತಕ್ಕಂಥ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರುಗಳನ್ನು ಗಳಿಗೆ ಅಭಿನಂದನೆಗಳನ್ನು ತಿಳಿಸಿ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಎರಡು ಸಾವಿರದ ಏಳ್ನೂರ ಮೂರು ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಕ್ಕಿಂತ ಈ ವರ್ಷವೂ ಒಂದು ಕಾರ್ಯಕ್ರಮವನ್ನು ಎಲ್ಲ ನಿರ್ದೇಶಕ ಮಂಡಳಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಅದರ ಪರಿಣಾಮವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಲಾಭಾಂಶ ಹಿಂದಿನ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರ ಹಿಂದಿನಕ್ಕಿಂತ ಈ ವರ್ಷದ ಆದಾಯ ನಮ್ಮ ಸಂಸ್ಥೆಗೆ ಹೆಚ್ಚು ಲಾಭವನ್ನು ತಂದುಕೊಟ್ಟದ್ದು ಇವತ್ತು ನಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಒಂದು ಅಭಿಮಾನದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ನಮ್ಮ ಸಂಘದ ಪ ಸಂಘದ ಪ್ರಮುಖರಿಗೆ ತಿಳಿಸಲಿಕ್ಕೆ ಬಯಸ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಆಡಳಿತ ಮಂಡಳಿ ಕೂಡ ಈ ಒಂದು ಸಹಕಾರದೊಂದಿಗೆ ಇವತ್ತು ನಮ್ಮ ಸಂಸ್ಥೆ ಎತ್ತರ ಮಟ್ಟಕ್ಕೆ ಬೆಳೆದೈತಿ. ಅದಕ್ಕೆ ಮುಂದಿನ ದಿನಮಾನದಾಗ ಇಲ್ಲಿ ಸೇರಿರ್ತಕ್ಕಂಥ ರೈತಾಪಿ ವರ್ಗದವ್ರು ಏನು ಸಲಹಾ ಸೂಚನೆಗಳನ್ನು ನಮ್ಮ ಗಮನಕ್ಕೆ ತಂದಾರ, ಅದನ್ನ ಈಗಾಗಲೇ ನಮ್ಮ ನಿರ್ದೇಶಕರು ಕೂಡ ತಮ್ಮ ಮುಂದೆ ತಿಳಿಸ್ಯಾರ. ಅದನ್ನು ಮುಂದಿನ ದಿನಮಾನದಾಗ ಸರಿ ಮಾಡ್ಕೊಂಡ ಮುಂದಿನ ದಿನ ಮತ್ತಷ್ಟು ಹೆಚ್ಚಿಗೆ ಲಾಭ ತರಲಿಕ್ಕೆ ಅವಕಾಶ ಮಾಡಿಕೊಡ್ತಾನೆ ಮಾತನ್ನ ಈ ಮಿತ್ರ ಮಾಧ್ಯಮದ ಮಿತ್ರರಿಗೆ ತಿಳಿಸ್ಲಿಕ್ಕೆ ಬಯಸ್ತೇವೆ.
ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ತಾಲೂಕು ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ. ಈ ವೇದಿಕೆ ಮೇಲೆ ಎಲ್ಲ ಆಡಳಿತ ಮಂಡಳಿಯ ಆ, ಸಹಯೋಗದೊಂದಿಗೆ ಜಿಬಿಗೆ ಸಾಕಷ್ಟು ಜನ ಸದಸ್ಯರ, ಪ್ರತಿ ವರ್ಷಕ್ಕಿಂತಲೇ ಈ ಸಲ ಸದಸ್ಯರ ಸಂಖ್ಯೆ ಭಾಳ ಜಾಸ್ತಿ ಬಂತು. ವಿಷಯಗಳ ಬಗ್ಗೆನೂ ಸಾಕಷ್ಟು ಚರ್ಚೆ ಆದವು. ಸದಸ್ಯರಿಗೆ ನಮ್ಮ ಆಡಳಿತ ಮಂಡಳಿಯವರಿಗೆ ಆ, ಅವ್ರು ಕೇಳಿದ ಸರಿಯಾದ ಉತ್ತರ ಕೊಡ್ಬೇಕಾಗಿತ್ತು, ಸರಿಯಾಗಿ ಉತ್ತರ ಕೊಟ್ಟರು. ಅವರು ಕೇಳ ಕೇಳುವಂಥ ಪಾಯಿಂಟ್ಗಳಿಗೆ ಎಲ್ಲ ಸಮರ್ಥವಾಗಿ ವಿಷಯ ಉತ್ತರವನ್ನು ಕೊಟ್ಟ ಇವತ್ತು ಜೀವಿಯನ್ನು ಭಾಳ ಶಾಂತದಿಂದ ನಡೆಸಿದ್ವಿ. ಮತ್ತು ನಮ್ಮ ಇವರು ಹೇಳಿದಂಗೆ ಈ ಸಲ ಲಾಭಾಂಶವೂ ಸಾಕಷ್ಟಾಗಿದೆ. ಇಪ್ಪತ್ತ್ಮೂರು ಲಕ್ಷ ತೊಂಬತ್ತು ಸಾವಿರದ ಮೇಲೆ ಲಾಭಾಂಶ. ಅದು ಹೋದ ಸಲ ಇದಕ್ಕಿಂತ ಕಡಿಮೆ ಆಗಿದೆ. ಹೋದ ಸಲಕ್ಕಿಂತ ಈ ಸಲ ಒಂದು ಹತ್ತು ಹತ್ತು ಲಕ್ಷ ಹೆಚ್ಚಾಗಿದೆ. ಇನ್ನೂ ಹೆಚ್ಚಾಗಬೇಕಾಗಿತ್ತು. ಆದರೆ ಗೊಬ್ಬರದ್ದು ಸ್ವಲ್ಪ ಶಾರ್ಟೇಜ್ ಇತ್ತು. ಗೊಬ್ಬರ ಸಿಗಲ್ದಾಗಿ ಗೊಬ್ಬರ ವ್ಯವಸ್ಥೆ ಒಂದು ಅಸ್ತವ್ಯಸ್ತ ಆಗಿ ಇನ್ನೂ ಸ್ವಲ್ಪ ಲಾಭಾಂಶ ಕಡಿಮೆ ಆಯಿತು. ಮುಂದೆ ಬರೋದ್ರಿಂದ ಬೇಕಾದ್ರೆ ಏನು ಇದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಾಗ ಲಾಭ ಮಾಡೋಣ ಅನ್ನುವಂಥ ಒಂದು ವ್ಯವಸ್ಥೆಯೊಳಗೆ ಆಡಳಿತ ಪತ್ರಿಕೆ ಎಲ್ಲನೂ ನಾವು ಅಡ್ವಾನ್ಸ್ ನಾವು ಮುಂದಿನ ವರ್ಷ ಇಷ್ಟು ಮಾಡ್ತೀವಿ ಅಂತೇಳಿ ಒಂದು ಹೇಳಿಕೆ ಕೊಟ್ಟಿವಿ. ಆ ಪ್ರಕಾರ ಸಂಸ್ಥೆಯೊಳಗೆ ಆದಾಯ ಬರುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇನ್ನೂ ಸಾಕಷ್ಟು ಆ, ಅಲ್ಲ, ಇನ್ನೂ ಹೆಚ್ಚಿನ ಪ್ರಮಾಣದಾಗ ಹೊಸ ಹೊಸ ಉದ್ಯೋಗನ ಸೃಷ್ಟಿ ಮಾಡ್ಬೇಕಾಗೈತೆ ಅಲ್ಲಿ. ಯಾಕೆ ಹಿಂದಕ್ಕೆ ನಮ್ಮ ಹಿರಿಯರು ಹಾಕಿ ಕೊಟ್ಟಂಥ ಮಾರ್ಗದರ್ಶನದೊಳಗೆ ಜಿನ್ನಿಂಗ್ ಫ್ಯಾಕ್ಟ್ರಿ ಇತ್ತು. ಅವಾಗ ಅವಾಗ ಹತ್ತಿ ಬೆಳೀತಿತ್ತು, ಸಾಕಷ್ಟು ಆ, ರೈತರಿಗೆ ಅಭಿವೃದ್ಧಿ ಆಕಿತ್ತು, ರೈತರ ಮಾಲ್ ಅಲ್ಲಿ ಬರ್ತಿತ್ತು. ಈಗ ಇವತ್ತಿನ ಪರಿಸ್ಥಿತಿ ಒಳಗೆ ಏನಾಗೈತಪ್ಪ ಅಂದ್ರೆ ಆ, ಉಳಿದ ಮಾಲ್ಗಳು ಬೆಳೆಯಂಗಿಲ್ಲ. ಬರೀ ಶುಗರ್ ಕೇನ್ ಏರಿಯಾ ಆಗೋದ್ರಿಂದ ಸಕ್ಕರೆ ಬೆಳೀತಿ. ಸಕ್ಕರೆ ಬೆಳೆದ ಕೂಡಲೇ ಕಬ್ಬೆಲ್ಲ ಫ್ಯಾಕ್ಟ್ರಿ ಹೋಗತಿ. ಇಲ್ಲಿ ನಮ್ಮ ಎ ಪಿ ಎಮ್ ಸಿ ಈ ಮಾಲನ ಯಾವುದೂ ಬರವಲ್ದ. ಅದಕ್ಕೆ ಎ ಪಿ ಎಮ್ ಸಿ ಮಾಲ್ ಬಂದ್ರೆ ನಮ್ಮಲ್ಲಿ ಬರೈತಿ. ನಮ್ಮಲ್ಲಿ ಸಾಕಷ್ಟು ಸವಲತ್ತುಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜಮಖಂಡಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಅರವತ್ತೇಳನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಆಡಳಿತ ಮಂಡಳಿಯವರು ವೇದಿಕೆಯನ್ನು ಅಲಂಕರಿಸಿದರು. ಅದರ ಜೊತೆಗೆ ಎಲ್ಲ ಷೇರುದಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮಹಾಸಭೆಗೆ ಈ ವರ್ ಈ ವರ್ಷ ಭಾಗವಹಿಸಿದರು. ನಮ್ಮ A P C M S ಜಮಖಂಡಿಯು ಇಪ್ಪತ್ತ್ಮೂರು ಎಂಟು ಹತ್ತೊಂಬತ್ತು ನೂರ ಐವತ್ತೇಳರಂದು ಆ, ಬೆಂಗಳೂರಿನಿಂದ ಆ, ಮಾನ್ಯ ಉಪನಿಬಂಧಕರು ಇವರಿಂದ ರಿಜಿಸ್ಟರ್ಡ್ ಆಗಿದೆ. ಆವಾಗ ಮೈಸೂರು ಜಿಲ್ಲೆ ಇತ್ತು. ಆ, ಸುಮಾರು ಐವ ಅರವತ್ತೇಳು ವರ್ಷಗಳ ಕಾಲ ಒಂದು ಸುದೀರ್ಘವಾಗಿ ನಮ್ಮೆಲ್ಲ ಹಿರಿಯರು ಸೇರುವ ರೈತ ಬಾಂಧವರು ಇದನ್ನೊಂದು ಒಳ್ಳೆಯ ರೀತಿಯಲ್ಲಿ ಆ, ಮುನ್ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಆ, ನಾವು ಈಗಿರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿಯವರು ಈ ಒಂದು T A P C M ಜಮಖಂಡಿಯನ್ನು ಅತ್ಯುತ್ತಮ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಆ, ಈಗ ಕಳೆದ ವರ್ಷಕ್ಕಿಂತ ಈ ವರ್ಷ ನಮ್ಮ ಸಂಘವು ಸುಮಾರು ಒಂದು ಹತ್ತು ಲಕ್ಷಕ್ಕಿಂತ ಹೆಚ್ಚು ಲಾಭಾಂಶವನ್ನು ಹೊಂದಿದೆ ಅಂತ ಈ ಒಂದು ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಹೇಳ ಬಯಸ್ತೇನೆ.
ಎಷ್ಟು ಲಾಭಾಂಶ ಆಗಿದೆ ಅಂತಂದ್ರೆ ಇಪ್ಪತ್ತ್ಮೂರು ಲಕ್ಷದ ತೊಂಬತ್ಮೂರು ಸಾವಿರದ ಎಂಟುನೂರ ಎಂಬತ್ತೇಳು ರೂಪಾಯಿ ಈ ಒಂದು ಪ್ರಸಕ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆ, ಒಂದು ನಿವ್ವಳ ಲಾಭಾಂಶವನ್ನು ಹೊಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ ಈ ಮೂಲಕ ಹೇಳಲು ಬಯಸುತ್ತೇನೆ.
ಪಡೆದುಕೊಳ್ಳಲಾಗಿತ್ತು, ಒಂದು ಒಪ್ಪಿಗೆ ಪಡೆದುಕೊಳ್ಳಲಾಗಿತ್ತು. ಅದರ ನಂತರ ಉಪನಿಯಮಗಳ ತಿದ್ದುಪಡಿ ಬಗ್ಗೆ ಯಾವುದೇ ನಿಯಮಗಳನ್ನು ಒಪ್ಪಿಗೆ ಇದ್ದಿದ್ದಿಲ್ಲ, ಅದನ್ನು ತಿ- ಪಡೆದುಕೊಳ್ಳಲಾಗಿತ್ತು. ಸದಸ್ಯರನ್ನು ಸೇರಿಕೊಂಡ ಸೇರಿಸಿಕೊಳ್ಳುವ ಮತ್ತು ಸದಸ್ಯರನ್ನು ತೆಗೆದುಹಾಕಿದ ಬಗ್ಗೆ ಆ, ಕಳೆದ ವರ್ಷ ವಿವರಿಸಿ ಅದನ್ನು ಒಪ್ಪಿಗೆ ಪಡೆದುಕೊಳ್ಳಲಾಗಿತ್ತು. ಸದಸ್ಯರ ನಿರ್ದೇಶಕರ ಸೇವೆಗಳ ಬಗ್ಗೆ ವಿಮರ್ಶೆಯನ್ನು ಕಳೆದ ವರ್ಷ ಮಾಡಿ ಒಪ್ಪಿಗೆ ಪಡೆದುಕೊಳ್ಳಲಾಗಿತ್ತು. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಶಾಸನ ಶಾಸನಬದ್ಧ ಲೆಕ್ಕ ಪರಿಶೋಧಕನ ನೇಮಕ ಮಾಡಿಕೊಂಡು ಹೀಗೆ ಕಳೆದ ವರ್ಷ ಸುಮಾರು ಹದಿಮೂರು ವಿಷಯಗಳ ಬಗ್ಗೆ ಒಪ್ಪಿಗೆ ಪಡೆದುಕೊಳ್ಳಲಾಗಿತ್ತು. ಅದರ ಒಂದು ಕಳೆದ ವರ್ಷದ ಒಂದು ಜನರಲ್ ಮೀಟಿಂಗದ ಅನುಮೋದನೆಯನ್ನ, ಠರಾವುಗಳ ಅನುಮೋದನೆಯನ್ನ ನೀಡಬೇಕಂತ ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.